ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೇ. ನಮ್ಮ ಕರ್ನಾಟಕದ ನಾಡಗೀತೆ ಆಗಿರುವಂತಹ ಜಯ ಭಾರತ ಜನನಿಯ ತನುಜಾತೆ ಈ ಗೀತೆಗೆ ನೂರ ಒಂದು ವರ್ಷದ ಸಂಭ್ರಮ. ಈಗಷ್ಟೇ ಒಂದು ವಿಡಿಯೋ ನೋಡಿದೆ ಅಂಡ್ ರೀಪೋಸ್ಟ್ ಕೂಡ ಮಾಡಿದ್ದೀನಿ ನನ್ನ ಪ್ರೊಫೈಲಲ್ಲಿ. ಜನರು ಸಂಭ್ರಮಿಸ್ತಾ ಇದ್ದಾರೆ ಅಂತ ನೋಡಿದಾಗ ಬಹಳಷ್ಟು ಸಂತೋಷ ನನಗೆ. ಅಂಡ್ ಇದ್ರ ಬಗ್ಗೆ ಸ್ವಲ್ಪ ಹಿನ್ನೆಲೆಯನ್ನ ಹೇಳಬೇಕು ಅಂತ ಅನ್ನಿಸ್ತು. ಈ ಗೀತೆಯನ್ನ ರಚಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತು ಮತ್ತು ಇಪ್ಪತ್ತೈದರ ಆಸುಪಾಸಿನಲ್ಲಿ ಖ್ಯಾತ ಕಾದಂಬರಿಕಾರರು, ಬರಹಗಾರರು, ಚಿಂತಕರು, ವಿಮರ್ಶಕರು ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ಖ್ಯಾತಿಯ ರಾಷ್ಟ್ರಕವಿ ಪುಟ್ಟಪ್ಪನವರು, ಕುಪ್ಪಳ್ಳಿಯ ವೆಂಕಟಪ್ಪನವರ ಮಗ ಪುಟ್ಟಪ್ಪ. ಇದಕ್ಕೆ ಸಂಗೀತ ಸಂಯೋಜನೆಯನ್ನ ಮಾಡಿರೋರು ಯಾರು ಗೊತ್ತಾ? ಶ್ರೀಯುತ ಮೈಸೂರು ಅನಂತಸ್ವಾಮಿನವರು. ಇವರು ಕೂಡ ಖ್ಯಾತ ಸುಗಮ ಸಂಗೀತ ಗಾಯಕರು. ಸುಮಾರು ಸಾಲುಗಳಿರುವಂತಹ ಈ ಗೀತೆಯನ್ನ ಸ್ವಲ್ಪ ಚಿಂತಕರಿಂದ ಇದನ್ನ ವಿಮರ್ಶೆಗೊಳಪಡಿಸಿ ಅದನ್ನ ಕೆಲವು ಎಲ್ಲೂ ಅದಕ್ಕೆ ಧಕ್ಕೆ ಆಗದಂತೆ ಕೆಲವು ಸಾಲುಗಳನ್ನ ತೆಗೆದುಕೊಂಡು ನಾಡಗೀತೆಯನ್ನಾಗಿ ಘೋಷಿಸಲಾಗಿದೆ. ಇದಕ್ಕಿಂತ ಮುಂಚೆ ನಾಡಗೀತೆಯಾಗಿ ನಮ್ಮ ಮೈಸೂರು ಸಂಸ್ಥಾನದ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೇಶ್ವರಿ ಈ ಹಾಡಿತ್ತು. ಇದು ಕೂಡ ತುಂಬಾನೇ ಅದ್ಭುತವಾದ ಹಾಡು. ಈಗ ಮೈಸೂರು ಸಂಭ್ರಮ ನಡೀತಾ ಇದೆ, ದಸರಾ. ದಿನಕ್ಕೆ ಒಂದು ಬಾರಿ ಆದರೂ ಈ ಹಾಡನ್ನ ಪ್ರಸಾರ ಮಾಡಿದ್ರೆ ನಮ್ಮ ಮೀಡಿಯಾಸ್ಗಳಲ್ಲಿ ಅದಕ್ಕೊಂದು ಅದರದೇ ಆದಂತಹ ಒಂದು ಕಳೆ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ನಾಡಗೀತೆಯ ಅರ್ಥ ಏನು ಅಂತಂದ್ರೆ, ಕರ್ನಾಟಕ ಭಾರತಾಂಬೆಯ ಮಹತ್ವದ ಪುತ್ರಿ ಅಂತ ಕವಿಗಳು ಹೇಳ್ತಾರೆ. ಮತ್ತೆ ಕರ್ನಾಟಕದ ಸೌಂದರ್ಯ, ಸಂಸ್ಕೃತಿ, ಕಲೆ, ಭಾಷೆ, ನೈತಿಕತೆ, ಶೌರ್ಯ ಇವೆಲ್ಲವನ್ನ ಈ ಗೀತೆಯ ಮೂಲಕ ಕವಿಗಳು ಬರ್ಕೊಂಡು ಹೋಗ್ತಾರೆ. ಜನರ ಮನಸ್ಸಲ್ಲಿ ಏಕತೆ ಮತ್ತು ದೇಶಾಭಿಮಾನವನ್ನ ಹೆಚ್ಚಿಸೋದು ಅವರ ಆಶಯ ಆಗಿತ್ತು. ನಮ್ಮ ಪಠ್ಯದಲ್ಲಿ ಮೊದಲನೇ ಪೇಜಲ್ಲೇ ನೀವು ಗಮನಿಸಿರ್ಬೋದು, ರಾಷ್ಟ್ರಗೀತೆ ನಾಡಗೀತೆ ಎರಡೂ ಇರ್ತಾ ಇತ್ತು. ಇವಾಗ ಇವಾಗ ಬರೀ ರಾಷ್ಟ್ರಗೀತೆ ಮಾತ್ರ ಇರುತ್ತೆ. ಜೊತೆಗೆ ಮಕ್ಕಳಿಗೆ ಕೆಲವೊಂದು ಇಂಗ್ಲಿಷ್ ಪ್ರೇಯರ್ಸ್ನ ಹೇಳ್ಕೊಡ್ಲಾಗತ್ತೆ. ಒಂದು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಏನು ಪದವಿ ಪೂರ್ವ ಇಲ್ಲಿವರೆಗೂ ಓದೋವರೆಗೂ ನಮಗೆಲ್ಲ ರಾಷ್ಟ್ರಗೀತೆ ನಾಡಗೀತೆಯನ್ನ ಪ್ರಾರ್ಥನೆ ಮಾಡ್ತಾ ಇದ್ವಿ. ಆದರೆ ಯಾರೇ ಒಬ್ರು ಶಿಕ್ಷಕರು ಒಂದು ಹನ್ನೆರಡು ವರ್ಷ ಇದನ್ನ ಹಾಡಿದೀವಿ ನಾವು, ನಂದೇ ಎಕ್ಸಾಂಪಲು, ಇದನ್ನ ಬರೆದವ್ರು ಯಾರು, ಹಾಗೆ ಯಾಕೆ ಯಾವ ಸಂದರ್ಭದಲ್ಲಿ ಇದನ್ನ ರಚಿಸಿದ್ದಾರೆ, ಈ ಗೀತೆಯ ಒಳ ಅರ್ಥ ಏನು, ಇದನ್ನ ಹೇಳಬೇಕು ಅಂತ ಒಂದು ಪ್ರಯತ್ನ ಮಾಡಲಿಲ್ಲ. ಹಾಗಾಗಿ ಯಾರಾದರೂ ಒಬ್ರು ಶಿಕ್ಷಕರು ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನೀವು ಮಕ್ಕಳಿಗೆ ಯಾವ ಯಾವುದಾದ್ರೂ ಒಂದು ಪ್ರಾರ್ಥನೆಯನ್ನ ಹೇಳ್ಕೊಡ್ತಾ ಇದ್ದೀರಾ ಅಂತಂದ್ರೆ ಅದರ ಒಳ ಅರ್ಥ ಹಾಗೆ ರಚನೆಕಾರರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ ಮಕ್ಕಳಿಗೆ ಕೊಡುವಂತ ಪ್ರಯತ್ನವನ್ನ ಮಾಡಿ. ಸೊ ಒಂದು ಪುಟ್ಟದಾದ ಮಾಹಿತಿಯನ್ನ ಹಂಚ್ಕೊಂಡಿದ್ದೀನಿ ನಾಡಗೀತೆಯ ಬಗ್ಗೆ. Thanks for watching.